ನಮಸ್ತೆ ಆನಂದ ಗುರೂಜಿ. ಇಡೀ ಕರ್ನಾಟಕದ ಜನತೆಗೆ ನೀವು ರಾಶಿಫಲ, ಭವಿಷ್ಯದ ಫಲ, ಪ್ರತಿ ಫಲಗಳ ಬಗ್ಗೆ ಬೆಳಗ್ಗೆ ಎದ್ದಿದ ಕೂಡಲೇ ಹೇಳ್ತಾ ಇರ್ತೀರಿ. ತುಂಬ ಖುಷಿ. ಜನಗಳಿಗೆ ಇರುವಂಥ ಸಮಸ್ಯೆಗಳನ್ನು ದೂರ ಮಾಡಿ ಜನಗಳ ಭವಿಷ್ಯಕ್ಕೋಸ್ಕರ ಭವಿಷ್ಯ ಮತ್ತು ರಾಶಿಫಲದ ಬಗ್ಗೆ ಹೇಳ್ತಾ ಇದ್ದೀರೋ, ತುಂಬ ಸಂತೋಷ. ಆದರೆ ನಿಮ್ಮ ರಾಶಿಫಲ, ನಿಮ್ಮ ಭವಿಷ್ಯದ ಬಗ್ಗೆನೇ ನಿಮಗೆ ಗೊತ್ತಿಲ್ಲ ಅಂತಂದಮೇಲೆ ಇನ್ನು ಜನಗಳಿಗೆ ಏನು ಹೇಳ್ತೀರಿ ನೀವು ಸ್ವಾಮೀಜಿ? ಮೊದಲು ನಿಮ್ಮ ರಾಶಿಫಲ ಹೇಗಿದೆ ಅಂತ ಮೊದಲು ನೋಡ್ಕೊಂಬಿಡಿ, ಅದ್ರ ಜೊತೆಗೆ ನಿಮ್ಮ ಭವಿಷ್ಯವನ್ನು ನೀವು ನೋಡ್ಕೊಂಬಿಡಿ. ಯಾಕೆ ಅಂತಂದರೆ ಒಬ್ಬ ಮನುಷ್ಯ ಆದವನು ಒಬ್ಬ ಸ್ವಾಮೀಜಿ ಹೆಂಗಾಗ್ತಾನೆ? ಅದು maharishi ಸ್ವಾಮಿ ನಿಮಗೆ ಈ ಪಟ್ಟವನ್ನು ಕೊಟ್ಟವ್ರು ಯಾರು? ಸರಿ, ಅದ್ರ ಬಗ್ಗೆ ನೆಕ್ಸ್ಟು ಇದರಲ್ಲಿ ಮಾತಾಡೋಣ. ಈಗ ಸ್ವಾಮೀಜಿ, ನನ್ನ ಎರಡೇ ಪ್ರಶ್ನೆ. ನೀವು ಜನಗಳಿಗೆ ರಾಶಿಫಲ ಮತ್ತು ಭವಿಷ್ಯದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಹಾಗಾದರೆ ನಿಮ್ಮ ರಾಶಿಫಲ ಮತ್ತು ನಿಮ್ಮ ಭವಿಷ್ಯದ ಬಗ್ಗೆ ದಯವಿಟ್ಟು ನೀವು ಒಂದು ಸಲ ನೋಡ್ಕೊಳ್ಳಿ. ನೀವು ನೋಡ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಆಸ್ತಿ ತಗೊಳ್ಬೇಕು ಅಂತಂದರೆ ಇಂಥ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಅಂತ ಹೇಳ್ತೀರಿ. ವ್ಯಾಪಾರ ಚೆನ್ನಾಗಿ ನಡಿಬೇಕು ಅಂತಂದರೆ ಇಂಥ ದೇವರುಗಳನ್ನು ಪೂಜೆ ಮಾಡಿ ಅಂತ ಹೇಳ್ತೀರಿ. ಹಾಗಾದರೆ ನೀವು ಆಸ್ತಿ ತಗೊಳ್ಳುವಾಗ ನೀವ್ಯಾಕೆ ರಾಶಿಫಲ ನೋಡಿಲ್ಲ? ಯಾಕೆ ದೇವರನ್ನ ಪೂಜೆ ಮಾಡಿಲ್ಲ? ಯಾಕೆ? ದಯವಿಟ್ಟು ಪ್ರತಿ ಭಕ್ತಾದಿಗಳು ಈ ಪ್ರಶ್ನೆನ ಸ್ವಾಮೀಜಿ ಕೇಳಲೇಬೇಕು. ಯಾಕೆ ಅಂದರೆ ಸ್ವಾಮೀಜಿ, ನೀವು 3 ಎಕರೆ 30 ಕುಂಟೆ ಜಾಗವನ್ನು ನಿಮ್ಮ ಹೆಸರಿಗೆ, ನಿಮ್ಮ ಶ್ರೀಮತಿ ಅವರ ಹೆಸರಿಗೆ ಜಾಗ ಮಾಡ್ಕೊಂಡಿದ್ದೀರಲ್ಲ, ಆ ಜಾಗದ ಬಗ್ಗೆ ನಿಮ್ಗೆ ಯಾಕೆ ರಾಶಿಫಲ ನೋಡಿ ತಗೊಂಡಿಲ್ಲ? ಯಾಕೆ ಅಂತಂದರೆ ಅದು ಸರ್ಕಾರಿ ಜಾಗ. ಸರ್ಕಾರಿ ಜಾಗವನ್ನು ನಿಮ್ಮ ಹೆಸರಿಗೆ ಯಾವ ರೀತಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಮಾಡ್ಕೊಂಡ್ರಿ? ಸರ್ಕಾರಿ ಜಾಗ ಒಬ್ಬ ಸ್ವಾಮೀಜಿ ಮಾಡ್ಕೊಳ್ತಾನೆ ಅಂದಾಗಿದ್ರೆ ನೀವು ದಾಖಲಾತಿಗಳನ್ನೇ ನೋಡದೆ ನೀವು ಮಾಡ್ಕೊಂಡಿದ್ದೀರಾ ಅಂದರೆ, ಹಾಗಾದರೆ ರಾಶಿ ಫಲದ ಬಗ್ಗೆ ನಿಮಗೇನೂ ಗೊತ್ತೇ ಇಲ್ಲ ಅಂತ ಅರ್ಥ. ವಿಲೇದಲ್ಲೇ ನೋಡಿ ನೀವು ಭವಿಷ್ಯ ಹೇಳ್ತೀರಿ ಅನ್ನೋಗಿದ್ರೆ, ಹಾಗಾದರೆ ನಿಮ್ಮ ಭವಿಷ್ಯ ಯಾಕೆ ನೀವು ನೋಡ್ಕೊಂಡಿಲ್ಲ? ಈಗ ನೀವೇನು ಆಶ್ರಮ ಕಟ್ಟಿದ್ದೀರಿ, ಆ ಆಶ್ರಮದ ಜಾಗ ಸರ್ಕಾರಿ ಜಾಗ ಅಲ್ವಾ? ಸುಪ್ರೀಂ ಕೋರ್ಟೇ ರಿಜೆಕ್ಟ್ ಮಾಡಿದೆಯಲ್ಲ ಇದು ಸರ್ಕಾರಿ ಜಾಗ ಅಂತ. ನಿಮಗೆ ದಾಖಲಾತಿಗಳು ನಿಮ್ಮ ಹೆಸರು ಮಾಡೋದಕ್ಕೂ ಸರ್ಕಾರಿಗಳು ಭಯ ಪಡ್ತಿದ್ರು. ಹಾಗಾದರೆ ನೀವು AC ಹತ್ರ ಹೇಗೆ ನಿಮ್ಮ ಹೆಸರಿಗೆ ಆದೇಶ ಮಾಡ್ಕೊಂಡು ಡಾಕ್ಯುಮೆಂಟ್ ಮಾಡ್ಕೊಂಡ್ರಿ ಅನ್ನೋದನ್ನ ದಯವಿಟ್ಟು ಇದಕ್ಕೆ ನಮಗೆ ಉತ್ತರ ಕೊಡಲೇಬೇಕು. ಯಾಕೆ ಅಂತಂದರೆ ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರು ಆ ತಪ್ಪನ್ನು ತೋರಿಸೋದೇ ಒಂದು ಪತ್ರಿಕಾ ಮಾಧ್ಯಮ. ನೀವು ಪತ್ರಿಕಾ ಮಾಧ್ಯಮ ಧ್ವನಿನೇ ಕುಗ್ಸಕ್ಕೆ ಹೋಗಿದ್ದೀರಲ್ಲ ಅಲ್ರಿ ಆನಂದ್ ಗುರುಜಿ ಸ್ವಾಮಿಗಳೇ.
ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಮಾಜಿ CMಗಳೇ ಕಾನೂನಲ್ಲಿ ತಪ್ಪು ಮಾಡಿದ್ದಕ್ಕೇ ಜೈಲಿಗೆ ಹೋಗಿದ್ದಾರೆ. ರೀಸೆಂಟಾಗಿ ಒಬ್ಬ ನಾಯಕ ನಟ ಜೈಲಿಗೆ ಹೋಗಿ ಬಂದಿದ್ದಾರೆ. ಯಾಕಂದರೆ ನಮ್ಮ ಕಾನೂನು ಅಷ್ಟು ಬಲಿಷ್ಠವಾಗಿದೆ. ಇನ್ನು ನೀವು ಯಾವ ಲೆಕ್ಕ? ನಿಮ್ಮ ಜೊತೆಗೆ ಇರುವಂಥ ಸರ್ಕಾರಿ ಅಧಿಕಾರಿಗಳು ಯಾರ್ಯಾರು, ನಿಮಗೆ ಬೆಂಬಲ ಕೊಡ್ತಾ ಇರುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು? ನಿಮ್ಮ ಸುದ್ದಿ ಮಾಡಬಾರ್ದು, ನಿಮ್ಮ ವಿಚಾರಕ್ಕೆ ಬರಬಾರ್ದು ಅಂತೇಳಿ ಪೊಲೀಸ್ ಅವ್ರನ್ನ ಬಿಟ್ಟು ರಾಜಿ ಸಂಧಾನಕ್ಕೆ ಕಳಿಸ್ತೀರೇನು? ನೀವು ಜನಗಳಿಗೆ ಎಷ್ಟು ಸುಳ್ಳು ಹೇಳ್ತಿದ್ದೀರೋ, ಎಷ್ಟು ಭವಿಷ್ಯವಾಣಿಯಲ್ಲಿ ಸುಳ್ಳು ಹೇಳ್ತಾ ಇದ್ದೀರೋ ಅದೆಲ್ಲ ಜನಕ್ಕೆ ಅರ್ಥ ಆಗಬೇಕು. ನಾವು ಸ್ವಾಮೀಜಿ ವಿರುದ್ಧ ಇಲ್ಲ. ನಾನು ಸ್ವಾಮೀಜಿನ ಇದುವರೆಗೂ ನನ್ನ ಮುಖ ನೋಡಿಲ್ಲ TV ಮಾಧ್ಯಮಗಳಲ್ಲಿ ಬಿಟ್ಟರೆ, ನಾನು ಕೂಡ ಸ್ವಾಮಿ ಎಲ್ಲೂ ನೋಡಿಲ್ಲ. ಆದರೆ ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇನೆ. ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ಅರಿವಿಲ್ದಿದ್ದಾಗ ಮತ್ತು ಅಮಾಯಕ ಜನಗಳಿಗೆ, ಬಡ ಜನಕ್ಕೆ, ಮುಗ್ಧ ಜನಗಳಿಗೆ, ನನ್ನ ಕನ್ನಡಿಗರ ಜನಕ್ಕೆ ನೀವೆಂಥ ಭವಿಷ್ಯ ಹೇಳ್ತೀರಿ? ಎಂಥ ರಾಶಿ ಫಲ ಹೇಳ್ತೀರಿ? ಎಂಥ ವಿಲೇದೆಳೆ ನೋಡಿಕೊಂಡು ನಿಮ್ಮ ಭವಿಷ್ಯನ ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತೀರಿ? ನಿಮ್ಮ ಭವಿಷ್ಯದ ಬಗ್ಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳಿ. ಅದ್ರ ಜೊತೆಗೆ ನಾನು ನಿಮ್ಮ ಜೊತೆಗೆ ಚರ್ಚೆಗೆ ಸೇರ್ತಾ ಇರೋದು ಮೊದಲು ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ? ಗೊತ್ತಿದ್ರೆ ದಯವಿಟ್ಟು ನಮ್ಮ ಆಫೀಸಿಗೆ ಬನ್ನಿ, ನಮ್ಮ ಜೊತೆ ಚರ್ಚೆಗೆ ಪಾಲ್ಗೊಳ್ಳಿ. ಆದರೆ ನೀವು ಬನಶಂಕರಿ ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದ್ದೀರಿ ಅದರ ಬಗ್ಗೆ ನಾನು ಯಾವತ್ತೂ ಧ್ವನಿ ಎತ್ತಲ್ಲ. ಬನಶಂಕರಿ ದೇವಸ್ಥಾನದಲ್ಲಿ ನಿಮಗೆ ಎಷ್ಟು ಅವಮಾನ ಆಯಿತು, ನೀವು ಬನಶಂಕರಿ ದೇವಸ್ಥಾನದಲ್ಲಿ ಏನೇನು ಮಾಡಿದ್ರಿ ಅದ್ರ ವಿಚಾರ ಇದ್ದರೂ ಕೂಡ ಅದ್ರ ಬಗ್ಗೆ ನನಗೆ ಚರ್ಚೆ ಬೇಡ. ಅತ್ಯಾಚಾರ ಕೇಸ್ ಇದ್ದರೂ ಕೂಡ, ನಿಮ್ಮ ಮೇಲೆ ಯಾವ್ಯಾವ ಕೇಸ್ಗಳಿದೆ ಅಂತಿದ್ರೂ ಕೂಡ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ನಿಮ್ಮದೇ ಆದಂಥ CD ಇಟ್ಕೊಂಡು ಎಷ್ಟೋ ಜನದ ಹತ್ರ ಈಗಲೂ ಆ CD ಇದ್ದರೂ ನಮಗೆ ಗೊತ್ತಿದ್ರೂ ಕೂಡ ಅದ್ರ ಬಗ್ಗೆ ಈಗ ನಾನು ಚರ್ಚೆ ಮಾಡಲ್ಲ. 2020-21ರಲ್ಲಿ ನೀವು ಯಾರ್ಯಾರ ಮೇಲೇನೋ ಬ್ಲ್ಯಾಕ್ ಮೇಲ್ ಕೇಸ್ಗಳನ್ನು ಮಾಡಿಕೊಂಡು ನನ್ನ ಇಷ್ಟು ಜನ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ರು, ನಾನೊಬ್ಬ ಸ್ವಾಮಿನೇ ಯಾಕ್ರಿ ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಅಂತ ನೀವು ಗೋಗರ್ಕೊಂಡು ಮಾಧ್ಯಮಗಳ ಮುಂದೆ ಕಿರ್ಚಾಡ್ಕೊಂಡು ಹತ್ಕೊಂಡು ಸುರ್ಕೊಂಡು ಮಾತಾಡಿದ್ರಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ನೀವು ಹೇಳೋಂಥ ಒಂದು ರಾಶಿ ಫಲ ಎಷ್ಟು ಸತ್ಯ, ನೀವು ಹೇಳೋಂಥ ಜನಗಳಿಗೆ ಹೇಳೋಂಥ ಭವಿಷ್ಯ ಎಷ್ಟು ಸತ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಯಾಕೆ ಅಂತಂದರೆ ಸರ್ಕಾರಿ ಜಾಗವನ್ನೇ ನೀವು ಒತ್ತುವರಿ ಮಾಡಿಕೊಂಡು ನಿಮ್ಮ ಹೆಸರಿಗೆ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದೀರಿ ಅಂತಂದರೆ ನಿಮ್ಮ ಜೊತೆಯಲ್ಲಿ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಯಾವ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ಜೊತೆಗಿದೆ, ಯಾವ್ಯಾವ ರಾಜಕಾರಣಿಗಳು ನಿಮ್ಮ ಜೊತೆಗಿದ್ದಾರೆ ಅನ್ನೋದ್ರ ಬಗ್ಗೆ ಅತಿ ಶೀಘ್ರದಲ್ಲಿ ನಿಮ್ಮ ಮುಖವಾಡವನ್ನು ಇದೇ ಮಾಧ್ಯಮದಲ್ಲಿ ಬಿಚ್ಚಿಡ್ತೀರಿ. ದಯವಿಟ್ಟು ಎಲ್ಲರೂ ನೋಡ್ತಾ ಇರಿ. ಈ ಸ್ವಾಮೀಜಿ ಬಗ್ಗೆ ನಿಮಗೇನು ಗೊತ್ತಿದೆ, ಯಾವ ವಿಚಾರ ಗೊತ್ತಿದೆ, ಈಗ ಸ್ವಾಮೀಜಿ ವಿಚಾರವನ್ನು ನಾವು ಧ್ವನಿ ಎತ್ತಿರೋದು ಸರಿನಾ ತಪ್ಪ, ದಯವಿಟ್ಟು ವೀಕ್ಷಕರು ಹೇಳಬೇಕು. ಇಂಥ ಮುಖವಾಡಗಳನ್ನು ನಾವು ಹೊರಗಡೆ ತೆಗಿಬೇಕು, ತೆಗೆದ್ರೇ ಸಮಾಜಕ್ಕೆ ಅರ್ಥ ಆಗೋಕ್ಕೆ ಸಾಧ್ಯ. ಮುಂದಿನ ಸಂಚಿಕೆಯಲ್ಲಿ ಸ್ವಾಮೀಜಿಯ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ. ಧನ್ಯವಾದಗಳು.